ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಸೊ ಇವತ್ತು ನಾನು ವಿಡಿಯೋ ಮಾಡ್ಕೋತಾ ಇರೋ ಕಾರಣ ನಿಮಗೆ ಗೊತ್ತಾಗಿರುತ್ತೆ, ಆಲ್ರೆಡಿ ನೋಡಿರ್ತೀರ. ಹೆಚ್ಚಿಗೆ ಏನು ಹೇಳೋದು ಬೇಡ, ಜಾಸ್ತಿ ಟೈಮ್ ಕೂಡ ಎಳೆಯೋದಿಲ್ಲ. ಒಂದು ರೀತಿಯಲ್ಲಿ ತಪ್ಪು ನಂದೇ ಆಗಿದೆ. ಯಾಕಪ್ಪ ಅಂತ ಹೇಳಿದ್ರೆ, ಲಾಸ್ಟ್ ವೀಡಿಯೋದಲ್ಲಿ ನಾನು ಜ್ಯುವೆಲರಿ ಶಾಪಲ್ಲಿ ಏನೇನು ಬೈ ಮಾಡಿದೆ ಅಂತ ತೋರಿಸ್ದೆ. ಅದ್ರದ್ದು ಗ್ರಾಮು ಮತ್ತು ಅಮೌಂಟ್ ಎಷ್ಟಾಯಿತು ಇದನ್ನೆಲ್ಲ ಹೇಳಲಿಲ್ಲ. ಹೇಳ್ಬೇಕಾಗಿತ್ತು, ಮೆನ್ಷನ್ ಮಾಡಬೇಕಾಗಿತ್ತು, ಬಟ್ ನಾನು ಅದನ್ನು ಮರ್ತ್ಕೊಬಿಟ್ಟೆ. ಅದನ್ನು ಹಂಗೆ ತಪ್ಪು ಮಾಡಿದ್ದು ಒಂದು ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಕೂಡ ಮಾಡಬೇಕಾದಂಥ ಪರಿಸ್ಥಿತಿ ಬಂತು. ಏನಪ್ಪ ಅಂತಂದರೆ, ನಾನು ಹಾಕಿರುವಂಥ ಆ ಒಂದು ವಿಡಿಯೋಗೆ ಆಲ್ಮೋಸ್ಟ್ ಜಾಸ್ತಿ ಕಮೆಂಟ್ಸ್ಗಳು ಬಂದಿರೋದೇ ಗ್ರಾಮ್ ಎಷ್ಟು ಹೇಳಿ ಸಿಸ್, ಅಮೌಂಟ್ ಎಷ್ಟಾಯಿತು ಹೇಳಿ ಸಿಸ್ ಅಂತ ಹೇಳಿ. ಸೊ ಹಂಗಾಗಿ ನಾನು ನಿಮ್ಮೆಲ್ರಿಗೂ ಕೂಡ ನಾನು ಯಾವ್ಯಾವ ಐಟಮ್ನ ಎಷ್ಟೆಷ್ಟು ಗ್ರಾಮ್ನಲ್ಲಿ ತೊಗೊಂಡಿದ್ದೆ ಮತ್ತು ಟೋಟಲ್ ಅಮೌಂಟ್ ಎಷ್ಟಾಯಿತು ಅಂತ ನಿಮಗೆ ಹೇಳ್ಬಿಡೋಣ ಅಂತಲೇ ಬಂದೆ. ನೋಡಿ, ನೀವು ಕೇಳಿದ್ರಿ ಅಂತ ನಾನು ಒಂದು ವೀಡಿಯೋನೇ ಮಾಡಿ ತೋರಿಸ್ತಾ ಇದ್ದೀನಿ. ನೋಡೋರ್ಗೆ ಸ್ವಲ್ಪ ಜನಕ್ಕೆ ಮೇ ಬಿ ಬೇಜಾರಾಗ್ಬೋದು ಅಂತ ಅನ್ಕೋತೀನಿ. ಏನು ತೊಗೊಂಡಿರೋ ಇಷ್ಟಕ್ಕೆ ಏನು ಅಷ್ಟೊಂದು ವೀಡಿಯೋ ಮಾಡಿ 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 ಅದನ್ನೇ ಅದನ್ನೇ ರೀಟೆಲಿಕಾಸ್ಟ್ ಥರ ಮಾಡ್ತಾನೇ ಇದ್ದಾಳಲ್ಲಪ್ಪ ಅಂತ. ಬಟ್ ನಿಮಗೆ ನೋಡೋಕೆ ಇಷ್ಟ ಇಲ್ಲದೆ ಇರೋರ್ಗೆ ಹೇಳ್ತಾ ಇರೋದು, ದಯವಿಟ್ಟು ವೀಡಿಯೋನ ಸ್ವೈಪ್ ಮಾಡಿ ಹೋಗ್ತಾಯಿರಿ, ಬೇರೆ ವೀಡಿಯೋ ನೋಡಿ. ನನ್ನನ್ನು ಇಷ್ಟಪಡೋರು, ತುಂಬ ಪ್ರೀತಿಸೋರು ಕೇಳಿದರೆ ಅವ್ರಿಗೆ ಇಲ್ಲ ಅಂತ ಹೇಳೋದಕ್ಕೂ ಕೂಡ ಮನಸ್ಸಾಗಲಿಲ್ಲ. ಪ್ರತಿಯೊಬ್ಬರಿಗೂ ಮೆಸೇಜು ಕೂಡ ರಿಪ್ಲೈ ಮಾಡೋಕ್ಕಾಗಲ್ಲ. ಹಂಗಾಗಿ ಸಂಪೂರ್ಣವಾಗಿಯೇ ಒಂದೊಂದು ಎಷ್ಟೆಷ್ಟಿದೆ ಎಷ್ಟೆಷ್ಟಿದೆ ಅಂತ ಎಲ್ಲ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡೋಕ್ಕಾಗಲ್ಲ. ಹಂಗಾಗಿ ನಾನು ಡೈರೆಕ್ಟಾಗಿ ಹೇಳ್ಬಿಡೋಣ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಈಗ ಫಾಸ್ಟ್ ಫಾಸ್ಟಾಗಿ ಹೇಳಿ ಮುಗಿಸ್ಬಿಡ್ತೀನಿ. ಡೈರೆಕ್ಟಾಗಿ ಹೇಳ್ಬಿಡೋಣ ಅಂತಲೇ ಹೇಳಿ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ನಾನು ಎಲ್ಲನೂ ಕೂಡ ಎಷ್ಟೆಷ್ಟು ಗ್ರಾಮ್ನಲ್ಲಿ ತೊಗೊಂಡಿದ್ದೀನಿ, ಟೋಟಲ್ ಅಮೌಂಟ್ ಎಷ್ಟಾಯಿತು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ನಾನು ಈ ಒಂದು ವಿಡಿಯೋನ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ ಆಯಿತಾ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೊದಲನೆಯದಾಗಿ ಹೇಳಿದ್ನಲ್ಲ ಹಾಗೆ ಫಾಸ್ಟಾಗಿ ನಾನು ಮುಗಿಸ್ಬಿಡ್ತೀನಿ ವೀಡಿಯೋಗಳನ್ನ, ತುಂಬ ಟೈಮ್ ತಗೊಳ್ಳೋದಿಲ್ಲ. ಈ ಒಂದು ಕಾಮಾಕ್ಷಿ ದೀಪ ಎಷ್ಟು ಗ್ರಾಮ್ ಇದೆ ಅಂತ ಹೇಳಿದ್ರೆ, ಇದು ಬಂದು ಇದೊಂದೇ 80 ಗ್ರಾಮ್ ಇದೆ ಆಯಿತಾ. ಬೇಗ ಬೇಗನೆ ಹೇಳ್ತೀನಿ ಫಾಸ್ಟಾಗಿ. ಇದೊಂದು ಬಂದು 80 ಗ್ರಾಮ್ ಇದೆ, ನೆನಪಿನಲ್ಲಿ ಇಟ್ಕೊಳ್ಳಿ. ಮತ್ತೆ ಅದೆಷ್ಟು ಗ್ರಾಮ್ ಇದೆಷ್ಟು ಗ್ರಾಮ್ ಸಿಸ್ ಅಂತ ಕಮೆಂಟ್ ಮಾಡಿಬಿಡಿ ಅಂತ ಒಂದೇ ಸಾರಿ ಹೇಳ್ತಾ ಇದ್ದೀನಿ. ಅದಾದಮೇಲೆ ಈ ಒಂದು ಕಳಶದ ಚೊಂಬು ಬಂದು 52 ಗ್ರಾಮ್ಸ್ ಇದೆ, 52 ಗ್ರಾಮ್ ಇದೆ. ನಾನು ಜಾಸ್ತಿ ಹೇಳ್ತಾ ಇಲ್ಲ, ಎಷ್ಟೆಷ್ಟಿದೆ ಅಷ್ಟಷ್ಟೇ ಹೇಳ್ತಾ ಇದ್ದೀನಿ. 52 ಗ್ರಾಮ್ ಇದೆ. ಅದಾದಮೇಲೆ ಈ ಒಂದು ಜೊತೆ ದೀಪ ಬಂದು 106 ಗ್ರಾಮ್ ಇದೆ.
ಎರಡೂ ಸೇರ್ಸ?
ಹ್ಞೂ, ಎರಡೂ ಸೇರಿಸಿ 106 ಗ್ರಾಮ್ ಇದೆ. 106 grams. Okay, and ಇದೆರಡು ದೀಪ ಬಂದು ಎಷ್ಟಪ್ಪ ಇದೆ? 52 ಗ್ರಾಮ್ಸ್, 52 ಗ್ರಾಮ್ ಇದೆ. ಓಕೆ, ಬೇಗ ಬೇಗ ಮುಗಿಸ್ತೀನಿ ನಾನು, ಲೇಟ್ ಮಾಡಲ್ಲ. ಮತ್ತು ಇದು ಬಂದು 26 ಗ್ರಾಮ್ ಇದೆ, ಆಯಿತಾ? 26. ಇದನ್ನು ಕೂಡ ಸೇಮ್ 26 ಗ್ರಾಮ್ ಇದೆ. ನೋಡಿ, ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಅದನ್ನು ನಿಮಗೆ ನಾನು ಫ್ರಂಟ್ ಕ್ಯಾಮ್ರಾದಿಂದ ತೋರಿಸ್ತಾ ಇರೋದ್ರಿಂದ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಮಾಡಿಕೊಂಡು ನೋಡ್ಕೊಳ್ಳಿ, ಆಯಿತಾ? 26 ಗ್ರಾಮ್ ಇದೆ. ಇದು ಬಂದು 34 ಗ್ರಾಮ್ಸ್ ಇದೆ. ಓಕೆ, ಇದು ಬಂದು ಕಳಶಕ್ಕಿಡೋಕ್ಕೆ ತೋರಿಸಿದ್ದೆ ನಾನು ಆಲ್ರೆಡಿ, ಕಳಶದ ಚೊಂಬಿಡೋದಕ್ಕೆ ಅಂತ ಹೇಳಿ ಸ್ವಲ್ಪ ದೊಡ್ಡದನ್ನ ತಗೊಂಡಿರೋದು. ಇದು ಬಂದು 34 ಗ್ರಾಮ್ಸ್ ಇದೆ. ಇವೆರಡು ಬಂದು ಈ ದೀಪಗಳನ್ನ ಇಡೋದಕ್ಕೆ ಅಂತ ಹೇಳಿ. ದೀಪಗಳು ಬಂದು 100 ಎಷ್ಟು ಹೇಳಿದೆ?
102.
ಏಯ್, 105 ಗ್ರಾಮು. ದೀಪಗಳು ಬಂದು 106 ಗ್ರಾಮ್ ಇದೆ. ಇವೆರಡು, ಸಾರಿ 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 ಸಾರಿ, ಇವೆರಡು ಪ್ಲೇಟ್ಗಳು ಬಂದು 26 26 ಗ್ರಾಮ್ಸ್ ಇದೆ. ಅಲ್ಲಿಗೆ ಕರೆಕ್ಟಾಗಿ 26.
52.
ಅದಾದಮೇಲೆ ಇದೊಂದು ಲಕ್ಷ್ಮೀ ವಿಗ್ರಹ ಬಂದು 24 ಗ್ರಾಮ್ಸ್ ಇದೆ, ಆಯಿತಾ? ಎಲ್ಲ ಕೆಳಗಡೆನೇ ಗ್ರಾಮ್ಗಳನ್ನ ಕೊಟ್ಟಿದ್ದಾರೆ, ಹಂಗಾಗಿ ಕನ್ಫ್ಯೂಷನ್ ಬೇಡ. 24 ಗ್ರಾಮ್ ಇದೆ. ಇದು ಬಂದು ಗಣಪತಿ ಮೂರ್ತಿದು ವಿಗ್ರಹ ಬಂದು 26 ಗ್ರಾಮ್ ಇದೆ. ಅದಕ್ಕೂ ಇದಕ್ಕೂ ಒಂದೊಂದು ಗ್ರಾಮ್ ಹೆಚ್ಚು ಕಮ್ಮಿ ಅಷ್ಟೇ, ಎರಡೆರಡು ಗ್ರಾಮ್, 2 2 ಗ್ರಾಮ್ಸ್ ಹೆಚ್ಚು ಕಮ್ಮಿ ಆಗುತ್ತೆ ಅಷ್ಟೇ. ಇದು ಒಂದು 24 ಇದೆ, ಇದು ಒಂದು 26 ಇದೆ. ಸೊ ಇಷ್ಟು ಒಂದು ನಾನು ಇವಾಗ ನಿಮಗೆ ಹೇಳಿದಂಥ ಗ್ರಾಮ್ಗಳು, ಆಯಿತಾ? ಎಲ್ಲನೂ ನೋಡ್ಕೊಂಡ್ರಿ ಅಲ್ವಾ? ಕನ್ಫ್ಯೂಸ್ ಆದರೆ ಮತ್ತೆ ಇನ್ನೊಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಗ್ರಾಮ್ಸ್ಗಳನ್ನ ಹೇಳ್ದೆ. ಟೋಟಲ್ ಗ್ರಾಮ್ ಬಂದು 400 ಎಷ್ಟು ಚಿನ್ನಿ?
29.
29.1 40. ಏಯ್, ಜಾಸ್ತಿ ಆಯಿತು, ಕೊಡು. ಇಲ್ಲ, ಒಂದು ನಿಮಿಷ ಇರಿ, ಸಾರಿ, ನಾನು ಸ್ವಲ್ಪ ಕನ್ಫ್ಯೂಸ್ ಮಾಡಿಕೊಂಡೆ. 429 ಗ್ರಾಮ್ಸ್ ಇದೆ, 429 ಗ್ರಾಮ್ ಇದೆ. ಇದಕ್ಕೆ ಬಂದು ಟೋಟಲ್ ಅಮೌಂಟು 42,000 ರುಪೀಸ್ ಆಯಿತು. ನಾವು ಹೋಗಿ ಇದನ್ನೆಲ್ಲ ಮಾಡಾಕ್ಬಿಟ್ಟು ಬಂದಾಗ 45 ಸಮಥಿಂಗ್ ಆಗಿತ್ತು. ಅದಾದಮೇಲೆ ನಾವು ಹಾಕ್ಬಿಟ್ಟು ಬಂದು ಇದನ್ನ ಈಸ್ಕೊಂಡು ಬರಬೇಕು ಅನ್ನೋ ಮರುದಿನ ಅನ್ನೋದು ನಾವು ನಾಳೆ ಈಸ್ಕೊಬರ್ಬೇಕು. ಇವತ್ತು ಬಂದು ಬಜೆಟ್ ಮನ್ನಣೆ ಆಯಿತು. ಬಜೆಟ್ ಮನ್ನಣೆ ಆದಾಗ ಸ್ವಲ್ಪ ಬೆಳ್ಳಿ ಚಿನ್ನ ಎಲ್ಲ ರೈಟೆಲ್ಲ ಕಡಿಮೆ ಆಯ್ತಲ್ವಾ, ಬೇರೆ ಕಡೆ ಎಲ್ಲ ಹಾಕ್ಕೊಡಲ್ಲ. ನಾವು ಯಾವಾಗ ಹಾಕ್ಬಿಟ್ಟು ಬಂದಿದ್ದೀವಿ ಆ ರೇಟ್ ಏನಿತ್ತು, ಅಡ್ವಾನ್ಸು ಅಂತ ಏನು ಕೊಟ್ಬಿಟ್ಟು ಬಂದಿದ್ದೀವಿ ಅವತ್ತು ರೈಟ್ ಏನಿತ್ತು ಆ ರೇಟೇನೆ ನಾವು ಫುಲ್ಲು ಪೇ ಮಾಡಬೇಕಾಗುತ್ತೆ. ಬಟ್ ನಮಗೆ ಗೊತ್ತಿರುವಂಥ ಒಂದು ಅಂಗಡಿನಲ್ಲಿ, ಶಾಪ್ನಲ್ಲಿ, ಶಾಪೆಲ್ಲ ಹೋಗಿ ತೋರಿಸಿದ್ದೀನಿ. ಬೇಕಿದ್ರೆ ಹೋಗಿ ಒಂದು ಸಾರಿ ನೀವು ಕೂಡ ಸರ್ಚ್ನ ಮಾಡಿ. ನಾವು ಶಾಪ್ ಮಾಡಿದಾಗ ಇದನ್ನೆಲ್ಲ ಮಾಡಾಕ್ಲಿಕ್ಕೆ ಹೋದ್ವಲ್ಲ, ಮಾಡಾಕ್ಲಿಕ್ಕೆ ಹೋದ ದಿನ ನಾನು ಪೂರ್ತಿ ಶಾಪ್ದೆಲ್ಲ ವೀಡಿಯೋನ ಮಾಡಿ ತೋರಿಸಿದ್ದೀನಿ. ತೋರಿಸೋರು ಕೂಡ ಅಷ್ಟೇ ತೋರಿಸಿದ್ದೀನಿ. ಅವರೆಷ್ಟು ಚೆನ್ನಾಗಿ ವ್ಯಾಪಾರ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಎಲ್ಲ ಕಲೆಕ್ಷನ್ಸ್ಗಳನ್ನ ತೋರಿಸ್ಕೊಡ್ತಾರೆ, ಮತ್ತು ಎಷ್ಟು ಪ್ರೀತಿ ವಿಶ್ವಾಸದಿಂದ ನಗ್ನಗ್ತಾ ಬೇಜಾರು ಮಾಡ್ಕೊಳ್ದೆ ಎಲ್ಲ ಪದಾರ್ಥಗಳನ್ನೂ ತೋರಿಸ್ಕೊಡ್ತಾರೆ ಅಂತ. ಸೊ ಹಂಗಾಗಿ ತುಂಬ ಗೊತ್ತಿರೋದೇ, ನಾವು ರೆಗ್ಯುಲರ್ ಕಸ್ಟಮರ್ಸ್ ಕೂಡ ಹಾಕಿರೋದ್ರಿಂದ ನಾವಾಗಲಿ, ನನ್ನ ಹಸ್ಬೆಂಡ್ ಆಗಲಿ, ಅಕ್ಕ, ತಂಗಿ ಎಲ್ಲರೂ ಕೂಡ ಆಲ್ಮೋಸ್ಟು ನಾವು ಅಲ್ಲೇ ಚಿನ್ನ ಬೆಳ್ಳಿ ಎಲ್ಲ ಶಾಪ್ ಮಾಡೋದು. ಹಂಗಾಗಿ ಬಜೆಟ್ ಏನು ಬಜೆಟ್ ಇಳೀತು, ಬಜೆಟ್ ಇಳಿದ ಮೇಲೆ ಏನು ರೇಟ್ ಬಂತು ಅದಕ್ಕೆ ಹಾಕ್ಕೊಟ್ರು, ಖುಷಿ ಆಯಿತು ತುಂಬ. ಹಂಗಾಗಿ ನಮಗೆ ಒಂದು 2-3 ತೌಸಂಡ್ ರುಪೀಸ್ ಕಡಿಮೆಗೆ ಬೀಳ್ತು. 40,000 ಸಮಥಿಂಗ್ ಎಷ್ಟೋ ಟೋಟಲ್ ಅಮೌಂಟ್ ಆಗಿದ್ದು ನಮಗೆ, ಆಯಿತಾ. ಸೊ ಇಷ್ಟು ನಾನು ಇವಾಗ ತೊಗೊಂಡಿರುವಂಥ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿರುವಂಥ ಒಂದು ಪೂಜಾ ಸಾಮಗ್ರಿಗಳ ಗ್ರಾಮ್ಸ್ ಆ್ಯಂಡ್ ಅಮೌಂಟ್ ತಿಳಿಸಿದ್ದೀನಿ. ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇನ್ನು ತುಂಬ ಜಾಸ್ತಿ ಹೇಳೋದಿಲ್ಲ. ಮತ್ತೆ ಇನ್ನೊಂದು ಸಾರಿ ಕೇಳ್ತಾ ಇದ್ದೀನಿ, ಪ್ಲೀಸ್ ಬರೀ ವೀಡಿಯೋನ ನೋಡೋದಲ್ಲ, ನನಗೆ ವ್ಯೂಸ್ ಸಾಲಲ್ಲ, ನಿಮ್ಮ ಕೈಲಾದಷ್ಟು ವೀಡಿಯೋನ ನೋಡ್ತೀರಲ್ವ, ಪ್ಲೀಸ್ ನೋಡಿದವರೆಲ್ಲ ಒಂದೇ ಒಂದು ಲೈಕ್ನ ಕೊಡಿ. ನಿಮ್ಮ ಒಂದು ಲೈಕ್ ನನಗೆ ಒಂದು ಮುಂದೆ ಏನೋ ಇನ್ನೂ ಚಂದ ಚಂದ ವೀಡಿಯೋಗಳನ್ನ ಮಾಡೋದಕ್ಕೆ ಪ್ರೋತ್ಸಾಹ ನೀಡ್ದಂಗೆ ಆಗುತ್ತೆ, ಸಪೋರ್ಟ್ನ ನೀಡ್ದಂಗೆ ಆಗುತ್ತೆ. ನನಗೂ ಒಂದು ಖುಷಿ ಬರುತ್ತೆ, ಹುಮ್ಮಸ್ ಬರುತ್ತೆ, ಉತ್ಸಾಹ ಬರುತ್ತೆ, ಇನ್ನೂ ಒಂದು ಒಳ್ಳೆ ವೀಡಿಯೋ ಕೊಡಬೇಕು ಅಂತ. ಹಂಗಾಗಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ವೀಡಿಯೋನ ನೋಡೋದಲ್ಲ, ಒಂದು ಲೈಕ್ ಮಾಡಿ. ಹಾಗೆ ನಿಮಗೆ ಸ್ವಲ್ಪನಾದರೂ ಸ್ವಲ್ಪ ಜಾಸ್ತಿ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಇನ್ಫ್ಲೂಯೆನ್ಸ್ ಮಾಡಿ, ಚೆನ್ನಾಗಿ ಬರುತ್ತೆ ವೀಡಿಯೋ, ಶೇರ್ ಮಾಡಿ, ಏನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡಿ, ಲೈಕ್ ಮಾಡಿ ಅಂತ ಇಷ್ಟೇ ಕೇಳ್ಕೊಳ್ಳೋದು. ಈ ಒಂದು ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ, ಇಷ್ಟ ಆಗಿದ್ರೆ ಮತ್ತೊಂದು ಸಾರಿ ಕೇಳ್ಕೊತಾ ಇದ್ದೀನಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ನಿಮ್ಮ SheelaRamesh ಕಡೆಯಿಂದ ಈ ಒಂದು ವಿಡಿಯೋಗೆ tata, bye bye and love you ಜಾಸ್ತಿ. ನೆಕ್ಸ್ಟ್ ವಿಡಿಯೋ ಒಂದಿಗೆ ಇನ್ನೂ ಒಂದು ಒಳ್ಳೆ ವಿಡಿಯೋ ಒಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಈಗ ಬಿಟ್ಟಿರೋ ವಿಡಿಯೋಗಳನ್ನೆಲ್ಲ ನೋಡ್ಕೊಂಡು ಬನ್ನಿ, ಎಂಜಾಯ್ ಮಾಡ್ತಾ ಇರಿ, ಹ್ಯಾಪಿ ಹ್ಯಾಪಿಯಾಗಿರಿ, ಯಾವಾಗಲೂ ಖುಷಿಯಾಗಿರಿ. ನೀವು ಖುಷಿಯಾಗಿದ್ರೆ ನಾನು ಕೂಡ ಖುಷಿಯಾಗಿರ್ತೀನಿ. ಹಾಗೆ ನಿಮ್ಮ ಒಂದು ಪ್ರೀತಿ ಸಪೋರ್ಟ್ ಸದಾ ಕಾಲ ಈ ನಿಮ್ಮ ಮನೆ ಮಗಳ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ.